ಅಶ್ವತ್ಥಪುರ ಯಕ್ಷ ಚೈತನ್ಯದ ವಿಶಂತಿ ಸಂಭ್ರಮದಂಗವಾಗಿ 3 ತಾಳಮದ್ದಳೆ, ಕಲಾವಿದರಿಗೆ ಸನ್ಮಾನ, ಯಕ್ಷನಿಧಿ ಸಮರ್ಪಣೆ, ಪ್ರತಿಭಾ ಪುರಸ್ಕಾರ ನಡೆಯಿತು. ಸಭಾ ಕಾರ್ಯಕ್ರಮದಲ್ಲಿ ಹಿರಿಯ ಭಾಗವತ ರಘುರಾಮ ಹೊಳ್ಳ, ಕಲಾವಿದ ಜಬ್ಬಾರ್ ಸಾಮು ಅವರನ್ನ ಸನ್ಮಾನಿಸಲಾಯಿತು. ಯಕ್ಷಗಾನ ಕಲಾವಿದ, ಬರಹಗಾರ ರವಿಶಂಕರ್ ಭಟ್ ಒಳಕುಂಜ ಅವರಿಗೆ ವಿಶೇಷ ಗೌರವವನ್ನ ನೀಡಲಾಗಿದೆ. ಹಿರಿಯ ಮದ್ದಳೆ ವಾದಕ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ ಅವರಿಗೆ ಯಕ್ಷನಿಧಿ ಸಮರ್ಪಿಸಲಾಯಿತು. ಕರಾಟೆ ಪಟುವಾಗಿ 50ಕ್ಕೂ ಅಧಿಕ ಪದಕಗಳನ್ನು ಪಡೆದಿರುವ, ಕಿರಿಯ ತೀರ್ಪುಗಾರನೂ ಆಗಿ ಮಿಂಚುತ್ತಿರುವ ಮಂಗಳೂರಿನ ಆದ್ಯ ಅನಿಲ್ ಕುಮಾರ್ ಮಾಯಣ್ಣ ಅವರಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಪುರಸ್ಕರಿಸಲಾಯಿತು.
ಅತ್ಯಂತ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೇನೆ. ಈ ದಿವಸ ನನ್ನನ್ನು ಸೇರಿಸಿ ಮತ್ತೆ ಇಬ್ಬರನ್ನು ಗೌರವಿಸಲಾಗಿದೆ. ಶ್ರೀ ಮಾಂಬಾಡಿ ಸುಬ್ರಹ್ಮಣ್ಯ ಭಾಗವತರಿಗೆ ಅಥವಾ ಭಟ್ರಿಗೆ, ಅವರನ್ನು ಭಾಗವತರು ಕರೀಬಹುದು, ಯಾಕಂದರೆ ಚಂಡೆ ಮದ್ದಳೆ ಸಮಗ್ರವಾದಂಥ ಹಿಮ್ಮೇಳ ಮುಮ್ಮೇಳ ಇವುಗಳ ಎಲ್ಲ ಸೂಕ್ಷ್ಮವಾದ ಗ್ರಹಿಕೆಯನ್ನು ಹೊಂದಿದ ಒಬ್ಬ ಮಹಾಗುರು ಅವರು. ಅಂತಹ ಸುಬ್ರಹ್ಮಣ್ಯ ಭಟ್ರಿಗೆ ವಿಶೇಷವಾದಂಥ ನಿಧಿಯನ್ನು ಇಲ್ಲಿ ಸಮರ್ಪಿಸಲು ಗುರುತಿಸಿ ಅದು ಒಳ್ಳೆಯದಾಗಿದೆ ಅಥವಾ ಒಳ್ಳೆಯದಾಗಲಿಲ್ಲ ಎನ್ನುವ ಹಾಗೆ ವಿಮರ್ಶಿಸಿ ಕೊನೆಗೆ ಪಡಿಮೂಡಿದ ನನ್ನೊಂದು ವ್ಯಕ್ತಿ ಚಿತ್ರಣ ಅದನ್ನು ಇಲ್ಲಿ ಗೌರವಿಸಲಾಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಮೊತ್ತ ಮೊದಲಾಗಿ ಸನ್ಮಾನಿತರಾದ ಎಲ್ಲರನ್ನು ಪ್ರತಿನಿಧೀಕರಿಸಿಕೊಂಡು ವೈಯಕ್ತಿಕವಾಗಿಯೂ ಕೂಡ ನಾನು ಈ ಸನ್ಮಾನವನ್ನು ಗೈದ, ಈ ನಿಧಿಯನ್ನು ಸಮರ್ಪಿಸಿದ, ಈ ವಿಶೇಷ ಹೋಗುವಾಗ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ರು ಒಬ್ಬ ವಿಸ್ತೃತ ನೆಲೆಯ ಶಿಕ್ಷಕನಾಗಿ ಕಾಣಿಸಿಕೊಂಡವರು. ಯಾವುದೇ ಒಂದು ಕಲೆ, ಯಾವುದೇ ಒಂದು ಸಾಹಿತ್ಯದ ವಿಭಾಗ ಬೆಳವಣಿಗೆ ಹೊಂದಬೇಕು ಅಂತಾದರೆ ಅದಕ್ಕೆ ಸಮರ್ಥರಾದಂಥ ಉತ್ತರಾಧಿಕಾರಿಗಳು ಬೇಕು.